ಇವ್ನ ಕತೆ ಹೇಳ್ತೀನಿ ಕೇಳ್ರಿ ಇವನ್ ರವಿ ಅವ್ನೆಲ್ಲ ಇವನು ಇವ್ನೊಂದು ಬೋಗಸ್ಸು ಆಮೇಲೆ ಅವ್ನ ಇನ್ನೊಬ್ನವನೇ ಮಳವಳ್ಳಿ ಬೋಗಸ್ ಬೋರ ಅಂತ ಇವ್ ಕತೆಗ್ ಹೇಳ್ತೀನಿ ಕೇಳಿದ್ರಿ ಅವ್ನು ಹೇಳ ಹಳ್ಳಿ ಕಾರವಾಡಿಯ ಅಂತ ಪ್ರೀತಿ ಅಭಿಮಾನಕ್ಕೆ ಜನ ಕೊಟ್ಟಿರೋದು ಅವನು ಹೇಳ್ತಾನೆ ನಾವು ಇದು ಗೂಗಲಲ್ಲಿ ನಾವು ದುಡ್ಡು ಕೊಟ್ಟು ಮಾಡಿಸ್ಕೊಂಡಿದ್ದೀರ ನಮಸ್ತೆ ಸೊ ಈಗ ನಿಮಗೆ ಒಂದು ನೋಟಿಸ್ ಕಳಿಸಿದ್ದಾರೆ ಮಂಡ್ಯ ರವಿ ಪಟೇಲ್ ಅವರು ಮತ್ತೆ ಅವರ ಸಂಗಡಿಗರು ಸೇರಿ ಅದೇನು ನಿಮಗೆ ತಲುಪಿದೆಯಾ ಅದೇನು ವಿಚಾರ ಅಂತ ಒಂಚೂರು ವಿವರಣೆ ಕೊಡಿಯೋಣ ಐತೆ ನೋಟಿಸು ಏನು ಹೇಳ್ತೀನಿ ಅಂದರೆ ಜೀವನದಲ್ಲಾಗಲಿ ಪ್ರತಿಯೊಂದರಲ್ಲೂ ಕೆಲಸಕ್ಕೆ ಬರೋ ಕೆಲಸಗಳು ಸಮಾಜಕ್ಕೆ ಏನಾದರೂ ಒಳ್ಳೇದಾಗೋದು ಯೂತ್ಸ್ಗೆ ಇನ್ಸ್ಪಿರೇಷನ್ ಆಗೋ ಕೆಲಸಗಳು ಮಾಡಿದ್ರೆ ಅವರು ಮಾಡೋ ಕೆಲಸಗಳಿಗೆ ಗೌರವ ಬರ್ತದೆ ಅಲ್ವಾ ಇವಾಗ ನೀವು ಹೇಳಿದ್ರೆ ನೋಟಿಸ್ ನೋಟಿಸು ಯಾರ ಮೇಲೆ ಯಾರು ಬೇಕಾದರೂ ಕಳಿಸ್ಬೋದು ಈ ಮಾಡೋ ಕೆಲಸ ಇಲ್ದಿರ ಏನೋ ಅವ್ರದ್ದು ಅದೇ ಕೆಲಸ ಇಲ್ಲ ಈ ಸೋಕಾಳ್ ರವಿ ಪಟೇಲ್ ಅಂತ ಏನ್ ಹೇಳ್ತೀರಾ ಪಟೇಲ್ ಅನ್ನೋದ್ರ ಅರ್ಥ ಗೊತ್ತ ನಿಮ್ಕ ಪಟೇಲ್ ಅಂದ್ರೆ ಯಾರು ಊರಲ್ಲಿ ಪಟೇಲ್ ಗಿರಿ ಮಾಡೋ ಪಟೇಲ್ ಅಲ್ಲಿ ನಾನು ಕಲ್ಲಳ್ಳಿ ಗ್ರಾಮಸ್ಥರನ್ನ ನಮ್ಮ ಸ್ನೇಹಿತರಲ್ಲ ಅವ್ರ ವಿಚಾರಿಸಿದ ಅವ್ರ ತಾತ ಆಗಿದ್ರಂತೆ ಪಟೇಲ್ರ ಊರ್ ತಾತನ ಆದ್ಮೇಲೆ ಮಗನು ಮಗನಾದ್ಮೇಲೆ ಮೊಮ್ಮಗನು ಇಟ್ಕೊಳೋದು ಎಲ್ಲಾದ್ರೂ ಆಯ್ತಾ ಎಮ್ ಎಲ್ ಎ ಮಕ್ಕಳು ನಾವು ಎಮ್ ಎಲ್ ಎಲ್ಲ ತಿಕೊಳಕ ಅವಲ್ವಾ ಹೇಳ್ಬಿಟ್ರೆ ಅವ್ರವರು ವ್ಯಕ್ತಿತ್ವಗಳು ತೋರಿಸ್ತದೆ ನಿಜನೇನಪ್ಪ ಅವನ ಹೆಸರು ರವಿ ಮಾತ್ರನೇ ಅವನ ಹೆಸರು ರವಿ ಇವಾಗ ಅವ್ರ ಊರವ್ರನ್ನ ಒಂದಿನ ಹೋಗೋಣ ಇವಾಗ ಚಾಲೆಂಜ್ ಮಾಡ್ತಾರಲ್ಲ ನನ್ನ ಮೇಲೆ ಏನು ಯಾರ್ದಾನ ರೂಪಾಯಿ ತಿಂದಿದ್ದೀನಾ ಅವ್ರ ಮನೆಯಲ್ಲಿ ನಾನು ಓರಿ ತಗೊಂಡವಾಗ ಎರಡು ಸಾವಿರದ ಹದಿನೇಳು ಹದಿನೆಂಟು ಒಂದು ಓರಿಕೆ ಕಾಲು ಏಟಾಗ್ಬಿಟ್ಟಿರ್ತೈತಿ ಆದರೆ ಇಂಡಿಯನ್ ಕೌ ಅನ್ನೋ ಚಾನಲಲ್ಲಿ ಲೋಗೋ ಐತೆ ಗೊತ್ತಾ ಅದು ಮಾಗಡಿ ತೇಜು ಅದು ಅದು ಕಾಲು ಏಟ್ ಮಾಡಿಬಿಟ್ಟು ಪೂರ ಸಕ್ಸಸ್ ಆಗೋಲ್ಲ ಕರ ಅಂತ ಅಂದ್ಬಿಟ್ಟು ಇಟ್ಬಿಟ್ಟಿದ್ದೆವು ಅಯ್ಯಯ್ಯೋ ಇಂಥ ಹೆಸರಾಗಿರೋ ಕರ ಅನ್ಯಾಯ ಆಗೋತೈತೆ ಅಂತ ಅಂದ್ಬಿಟ್ಟು ಆ ಕ ಇನ್ನೆರಡು ಜೊತೆ ಎತ್ತು ತಗೊಂಡು ಅವ್ರ ಮನೆಯಲ್ಲಿ ಆ ಕರನೂ ತಗೊಂಡ್ಬಂದೆ ಏಳುವರೆ ಲಕ್ಷ ದುಡ್ಡು ಕೊಟ್ಟಿದ್ದೆ ಆಶ್ಯ ಎರಡು ಜೊತೆ ಎತ್ತು ಅದೊಂದು ಕರು ಕ ಅದೊಂದು ಕರು ಇನ್ನೊಂದು ಬೀಜದ ಕರು ಎಲ್ಲ ಟೋಟಲು ಆರೇನ ಏನೋ ಅವ್ರ ಮನೆಯಲ್ಲಿ ಇದು ಎಲ್ಲ ದುಡ್ಡು ಕೊಟ್ಬಿಟ್ಟಿದ್ದೆ ಲಾಸ್ಟಿನ್ ಐವತ್ತು ಸಾವಿರನ ಲಕ್ಷನ ಕೊಡಬೇಕಾಗಿತ್ತು ಅಣ್ಣ ಜಾತ್ರೆಗೆ ಬಂದು ತಕೊ ಇಲ್ಲ ನಾವು ಅಲ್ಲಿದ್ದೀರಿ ಇಲ್ಲಿದ್ದೀರಿ ಆದರೂ ಇಮಿಡಿಯೇಟ್ ನೈಟು ಎರಡೂವರೆ ಮೂರು ಗಂಟೆನಲ್ಲಿ ದುಡ್ಡು ಹಂಗೇನೇನೆ ನಮ್ಮ ಹುಡುಗರ ಕೈಯಲ್ಲಿ ಹಾಕ್ಸಿ ಓರಿಗಳನ್ನ ತರ್ಸ್ಕೊಂಡು ಬಂದೆ ಊರಿಗಳ್ ತರ್ಸ್ಕೊಂಡು ಬಂದಾದ್ಮೇಲೆ ನೋಡೋಣ ನಾವು ಹೋಗಿ ದನ ತಗೊಂಡಿದ್ದೆ ಅವ್ರ ಮನೆಯಾಗ ನಾನು ಇವತ್ತು ಹೋಗಿ ಎಲ್ಲಿ ಹೇಳಿ ನಮ್ಮ ಅಲ್ಲೇ ಹೇಳಿದ್ರು ಅವ್ರ ಮನೇಲಿ ಹೋಗಿ ನಿಂತಂದ್ರೆ ರೂಪಾಯಿಗೆ ಮಾಡೋಕ್ಕಾಗಲ್ಲ ಅಂತ ಬಿಡ್ರಿ ನಮ್ಮ ಇತ್ತು ನಾವು ಹೋಗಿ ತಗೊಂಡ್ಬಿಟ್ರಿ ಹೋಯ್ತು ಹೂವೈತು ರೂಪಾಯಿ ಬರಲಿಲ್ಲ ಕೈ ಎಲ್ಲ ಹೋದವು ಭಗವಂತ ನಿಚ್ಚೆ ನಾನು ತಾನೇ ಹೋಗಿದ್ದೆ ಅವ್ರು ಮನೆ ಬಾಕಲ್ಲ ಇವತ್ತೋಕ್ಕೆ ಎಲ್ಲಾದರೂ ವೀಡಿಯೋಗಳಾಗ ಹೇಳಿದ್ದೀನ ನಾನು ಅವತ್ತು ಹೋದ್ರಿ ಆಯಿತು ಮುಗ್ದೈತಲ್ಲ ಸರಿ ನೀನು ಒಂದು ವರಿ ಸಾಕೋನು ನಾನು ಒಂದು ವರಿ ಸಾಕೋನು ಒಂದು ವರಿ ಸಾಕೋರು ಒಬ್ಬರು ಮನೆಗೆ ಬಸವಣ್ಣ ಬಸವಣ್ಣನಿದ್ರೆ ಹೋಗಬೇಕು ನೋಡಬೇಕು ಇಷ್ಟ ಇದ್ರೆ ತಗೊತೀನಿ ಇಲ್ಲ ಬರ್ತೀನಿ ಇದೊಂದು ಬಾಂಧವ್ಯ ಅವತ್ತೇನೇನೆ ನಾನು ಹಳ್ಳಿ ಕಾರ್ ಉಳಿಸ್ಬೇಕು ಹಳ್ಳಿ ಕಾರ್ ಬೆಳೆಸ್ಬೇಕು ಅಂದ್ಕೊಂಡು ಇಲ್ಲ ಈ ಓರಿಗಳು ಇದಕ್ ಮುಂಚೆ ಓರಿಗಳು ನೋಡಿ ತೋರಿಸ್ತೀನಿ ಬಾ ಕೆಲವೊಬ್ರು ಫೋಟೋಗಳು ಅವೇ ಇವರೆಲ್ಲ ನನ್ನ ಬಗ್ಗೆ ಮಾತಾಡ್ದವ್ರು ಇದು ಯಾರು ಗೊತ್ತಾ ಮೊನ್ನೆ ಹಾ ಆಪ್ ನೋಡ್ರಿ ಮದುವೆ ನಾರಾಯಣಪ್ಪನ ಮಗನ ನೋಡ್ರಿ ರಾಜನ್ನು ಯಾಕೆ ಹೇಳ್ತೀನಿ ಇದೆಲ್ಲ ಅಂತಂದ್ರೆ ಕೆಲ್ಸ ಅಂದ್ರೆ ಮುಂಡ್ರೆಡ್ಡಿ ಅವಕೆನೇನು ಆಮೇಲೆ ತರಿಸಿದ್ದೆ ಕುರಿ ಈ ಎತ್ತುಗಳು ತಕೊಂಡ್ರೆ ಇದು ಫ್ರೀ ಅಂತ ಇದನ್ನ ಅವರು ತಕೊಂಡ್ರು ಈ ಎತ್ತು ಬಲೆ ಆಯೋದು ಇದ್ರಾಗ ಒಂದ್ ಎತ್ತು ನೋಡ್ರಿ ಈ ಎತ್ತೈತಲ್ಲ ಇದು ನನ್ನೊಬ್ಬನ್ ಬಿಟ್ಟ ಮೇಲೆ ಯಾರನ್ನು ಸೇರಿಸ್ತಾ ಇರಲಿಲ್ಲ ಎರಡು ವರ್ಷ ನಮ್ಮ ಮನೆಗಿತ್ತೀವಿ ಹೋರಿ ಇದ್ರ ಎರಡ್ ಸಾವಿರದ ಒಂಬತ್ತು ಹತ್ತು ನೋಡಪ್ಪ ಹೆಂಗಿದೀನಿ ನೋಡಿ ನಾನೇ ಯಾರ ಗೊತ್ತಾಗ್ತೈತ ಅವಕ್ಕ ಇದೇ ಸೀನಪ್ಪನ ಇದೇ ಸೀನಪ್ಪನು ನಮ್ಮ ಗರುಡಾಚಾರ ಪಾಳ್ಯದ ರಾಮಾಂಜಿ ಅವ್ರಕ ನಮ್ಮ ಚಪರದಲ್ಲಿ ಇನ್ನೊಂದು ಜೊತೆ ಎತ್ಕೊ ಇವರು ಕೊಡ್ಸ್ತಾರೆ ಆನಿತ್ ಗೋಪಾಲಣ್ಣ ಚಪ್ಪರದಾಗ ನಾವು ಮಾಡಿದ್ವಿ ಪಕ್ಕದಾಗ ಅರ್ಥ ಮಾಡ್ತಿದ್ವಿ ಅವಕ್ಕೆ ನೇನೆ ಕ್ಯಾಶ್ ಅಂತೆಲ್ಲ ಕೊಟ್ಟಿದ್ದಿದ್ವಿ ಎತ್ಗಳು ಸಾಲಕ್ಕೆ ಕೊಟ್ಟಿದ್ದೆ ಹೌದಾ ಈಗ ಇವ್ರು ಬಂದು ಎಲ್ಲಿ ನಿಂತಾವ್ರೆ ಅವತ್ತು ಅಲ್ವಾ ಏನು ನಾವು ಮಾತಾಡ್ತೀರಿ ಆ ಮಾತುಗೂ ಅರ್ಥ ಇರಬೇಕು ನಾವು ನಡ್ಕೊಂಡಿರೋ ನೆರವಳಿಕೆಗೂ ಅರ್ಥ ಬರ್ಬೇಕು ಯಪ್ಪನೂ ಹೇಳ್ತಾನೆ ರಾಸ್ಕಲ್ಲು ಅವನು ಇದು ಅದು ಅಂತ ಇವ್ರ ಮನೆ ದುಡ್ಡು ಯಾವ್ದೋ ನಾವು ರೂಪಾಯಿ ನಾನು ತಿಂದಿದ್ರೆ ಅವ್ರು ಕೊಡ್ಬೋದು ಎಲ್ಲಾದರೂ ಇಲ್ಲ ಅವ್ರ ಸುದ್ದಿ ಸಮಾಚಾರ ಐತೆ ನಾನು ಎಲ್ಲಾದರೂ ಮಾತಾಡಿದ್ದೀನಾ ಯಾವಾಗ ಮಾತಾಡಿದೆ ಅಂತಂದರೆ ನಾನು ಇಲ್ದಿದ್ದವಾಗ ನನ್ನ ಬಗ್ಗೆ ವೀಡಿಯೋ ಮಾಡೋಕ್ಕಿ ಇವರೆಲ್ಲ ಯಾರು ಇವಾಗ ಇವ್ರ ಮೇಲೆಲ್ಲ ಮಾನಷ್ಟ ಮಕಾದಮೆ ಕೊಡ್ಬೋದು ನಾನು ಇವಾಗ ಒಂದು ಸೆಲೆಬ್ರಿಟಿ ಅಲ್ವಪ್ಪ ನನ್ನ ಮನೆ ಹತ್ರ ದಿನ ಎಷ್ಟು ಜನ ಬರೋದು ನಾನು ಅಭಿಮಾನಿಗಳು ಕೇಳಿಬಿಟ್ರೆ ಇವು ಕತೆಗಳೇನಾಗ್ಬೋದು ಎಲ್ಲರಿಗೂ ಒಂದೊಂದು ಕೇಸ್ ಕೊಡ್ರಿ ಹಿಂಗೆ ನಮ್ಮ ಅಣ್ಣಕ್ಕ ಇದು ಮಾಡವ್ರೆ ಅಂತ ಕೊಡ್ರಪ್ಪ ಅಂತ ನಾನು ಹೇಳಿದ್ರೆ ಇವ್ರ ಕತಿಗಳೇನಾಗ್ತದೆ ಅಲ್ವಾ ಇನ್ನು ಸುಮಾರು ಅದೇ ಡೀಟೈಲ್ಸ್ ದುಡ್ಡು ಮಾಡಿಬಿಟ್ಟ ದುಡ್ಡು ತಿಂದ್ಬಿಟ್ಟ ದುಡ್ಡು ಮಾಡಿಬಿಟ್ಟ ದುಡ್ಡು ತಿಂದುಬಿಟ್ಟ ಅಂದರೆ ಇದರಲ್ಲಿ ಸಾವಿರ ರೂಪಾಯಿ ಕಟ್ಸ್ಕೊಳ್ತಾರೆ ಸಂಘಕ್ಕ ಅಂತ ಅದ್ರನ್ನ ಗೌರ್ಮೆಂಟು ಪ್ಲೇಜ್ಜಿಡು ಇವ್ರವ್ರೆ ಅಲ್ಲಿ ಕಾರ್ಯ ಕಾರ್ಯದರ್ಶಿದು ಸೈನ್ ಐತೆ ಇವ್ ಬಿಟ್ಟರೆ ಅಧ್ಯಕ್ಷನ ಸೈನ್ ಅನ್ನೋದು ಎಲ್ಲನೂ ಐತೆ ಇಲ್ಲಿ ಅದಾಯ್ತಪ್ಪ ಅಧ್ಯಕ್ಷನು ಅಂತ ಮಾಡವ್ರೆ ಸೊ ಅದನ್ನ ಜನಗಳನ್ನ ಗೂ ಕೂಡ ಹಾಕಿ ಸಂಘನ ಮುಂದಕ್ಕೆ ಬರಲಿ ಅಂತ ಆಮೇಲೆ ಗೌರ್ಮೆಂಟಿಂದ ಐದು ಲಕ್ಷ ಕೊಡ್ತೀನಿ ಅಂತಂದರು ಒಂದೇ ಒಂದು ಮೀಟಿಂಗ್ ಆಯಿತು ಅದಾದಮೇಲೆ ತಿಂ ಮೀಟಿಂಗ್ ಯಾರು ಸೇರಿಲ್ಲ ಇವಾಗ ಸುಮಾರು ಜನ ಸೇರೋರೆ ಸಂಘಕ್ಕೆ ಸುಮಾರು ಜನ ಸೇರೋರು ಸೇರಿದವಾಗ ನನ್ನ ಕಡೆ ನಿಂಕ ನೂರು ಜನನ ಸೇರಿಸಿದೀನಿ ಆಯಿತಪ್ಪ ಒಂದು ಸಾವಿರ ಅಂದರೆ ಎಷ್ಟಾಯಿತು ಒಂದು ಲಕ್ಷ ರೂಪಾಯಿ ದುಡ್ಡು ದುಡ್ಡಾಯಿತು ನಾನು ಅಕೌಂಟ್ ಹೊರ್ತೂರಲ್ಲೇ ಇತ್ತು ಅವರು ಅಕೌಂಟ್ ಶಿಫ್ಟ್ ಮಾಡಿದ್ರು ಅಕೌಂಟನ್ನ ಶಿಫ್ಟ್ ಮಾಡಿಕೊಂಡ್ರು ನವೀನ್ ಸರ್ ಅವರು ಹಂಗೇನಾನ ತಿಂದಿದ್ರೆ ಗೌರ್ಮೆಂಟು ಇವ್ರವರಲ್ಲಪ್ಪ ಅವ್ರು ಬಂದು ಕುತ್ಕೊಂಡು ಹಿಂಗೆ ಸಂತೋಷ ಮೋಸ ಮಾಡಬೇಕು ಅಂತ ಹೇಳಿದ್ರೆ ಒಂದು ಸಾವಿರಕ್ಕೆ ಒಂದೊಂದು ಲಕ್ಷ ಕೊಡ್ತೀನಿ ಒಂದೊಂದು ಸಾವಿರ ನಾನು ತಿಂದಿದ್ರೆ ಒಂದೊಂದು ಲಕ್ಷ ದುಡ್ಡು ಕೊಡೋದು ಅವ್ರು ಒಪ್ಪಬಾರ್ದಲ್ಲಪ್ಪ ಈ ನೀಚಗೆಟ್ಟು ಮಾತುಗಳು ಮಾತಾಡೋಕ್ಕಿಂತ ಮುಂಚೆ ನಾನು ನಿನ್ನೆ ಇವತ್ತು ಮಾಡ್ಕೊಂಡು ಬರೀಲ್ಲ ಹಳ್ಳಿಕಾರ ಬಗ್ಗೆ ಇದೊಂದು ಆಲ್ಬಮ್ ಮಾಡ್ತಿದ್ದೀನಿ ಇದ್ರದ್ದು ಹೇಳ್ತೀನಿ ಕೇಳ್ಕೊಳ್ಳಿ ಹಳ್ಳಿ ತಳಿ ಸಂರಕ್ಷಣೆ ಕರ್ನಾಟಕದ ಹೆಮ್ಮೆ ಒರ್ತೂರು ಸಂತೋಷ್ ಇಲ್ಲಿಂದ ಸ್ಟಾರ್ಟ್ ಆಗ್ತೈತೆ ಅದು ಅಂದರೆ ಇದು ಅದಾದ ಮೇಲೆ ಫಸ್ಟ್ ಅಪ್ಗ್ರೇಡ್ ಮಾಡಬೇಕಲ್ಲ ಇದು ನೆನಪು ಅಂತ ಅಂದ್ಬಿಟ್ಟು ಈ ಓರಿಗಳ್ನ ಆರು ಒಂದು ಲಕ್ಷಕ್ಕೆ ನಾನು ಕೊಂಡ್ಕೊಂಬಂತೆ ಈ ಓರಿಗಳನ್ನ ಇವಾಗ ಇದು ಇಲ್ಲ ಅಲ್ಲೇನೈತೆ ಆ ಕಡೆ ಲಾಸ್ಟಾಗಿ ಡ್ರಾಮಾ ನೋಡ್ರಿ ಇದೆ ಆವಾಗ ಎರಡಲ್ಲೂ ಇವು ಅವತ್ತು ಆರು ಲಕ್ಷದ ಮೂವತ್ತು ಸಾವಿರ ಅಂತಾನೆ ಇಡೀ ಕರ್ನಾಟಕಕ್ಕೆ ಹೋಗ್ಬಿಡ್ತು ಅರ್ಥ ಆಯ್ತಪ್ಪ ಈ ಊರಿಗೆ ಎರಡೆರಡಕ್ಕೆ ತಂದವಾಗ ನೋಡ್ರಿ ನಮ್ಮ ರಾಮ್ಚಂದ್ರಪ್ಪನವ್ರೆ ಅಬ್ಬಡ್ಡೋರು ಕುರಿ ನಾನು ಇಡೀ ಕರ್ನಾಟಕದ ಜನತೆಗ ನಮ್ಮ ಹಳ್ಳಿ ಕಾರ್ ಸಾಕೋರ್ ಅಂತ ಹೇಳೋದು ಮೊನ್ನೆ ಒಂದು ವಿಡಿಯೋ ನೋಡ್ಗೆ ಅಣ್ಣ ನಾವು ಬೀಚ್ ದೋರಿವರೆ ಅಣ್ಣ ನಾವು ಸಪೋರ್ಟ್ ಮಾಡಿದ್ದೀವಿ ನಿಮ್ಗೆ ಅಂತಂದ್ರು ಸರಿ ಅಪ್ಪ ನಿಮ್ಗೆ ನಾನು ಗೌರವ ಕೊಡ್ತೀನಿ ಬೀಚ್ ದೋರಿ ಇದ್ದದು ಮಾಡಿಸ್ತೀನಿ ವೇಸ್ಟ್ ಬೆಂಗಳೂರಲ್ಲಿ ನೀವು ಬೀಜ ದೋರಿವರ್ ಇರ್ಬೋದು ಹಳ್ಳಿ ಕಾರ್ ಎತ್ತವರು ಇರ್ಬೋದು ಕರ್ಗಳವ್ರಿರ್ಬೋದು ಇವಾಗ ಹಳ್ಳಿ ಕಾರ್ ಹೊಡಿಯೋ ನನ್ನ ಮನೆಯವ್ರಿಗೆ ನೋಟಿಸ್ ಕಳ್ಸೋನಲ್ಲಪ್ಪ ನೀವು ಇವಾಗ ಊರೂರ್ಗು ಒಂದೊಂದು ನೋಟಿಸ್ ಕಳಿಸ್ಬೇಕು ಅವ್ನಿಗೆ ಯಾವ ಊರ್ಕೆ ಅವನು ಪಟೇಲ್ನು ಅಲ್ವಾ ಪಟೇಲ್ಗಿರಿ ಅನ್ನೋದು ಇವಾಗ ನಮ್ಮ ತಾತನ ಊರ್ಕ ಗೌಡ್ನಾಗಿದ್ದ ನಾನು ಅದನ್ನ ಏನಣ್ಣ ಹಳ್ಳಿ ಕಾರು ವಡಿಯ ಅಂತ ಪ್ರೀತಿ ಅಭಿಮಾನಕ್ಕೆ ಜನ ಕೊಟ್ಟಿರೋದು ಅವನು ಹೇಳ್ತಾನೆ ನಾವು ಇದು ಗೂಗಲಲ್ಲಿ ನಾವು ದುಡ್ಡು ಕೊಟ್ಟು ಮಾಡಿಸ್ಕೊಂಡಿದ್ದೀರಂತ ಆ ಬಸವೇಶ್ವರ ನಮ್ಮ ಮನೇನ ನಾನು ನನ್ನ ಇರಬೇಕು ನೋಡಿ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ ಅಂತ ನೀಚ್ಗೆ ಕೆಲಸ ನಾನು ಏನಾದರೂ ಮಾಡಿದರೆ ಅಲ್ಲಿ ಕಾರ್ ಒಡೆಯೋಣದ್ರು ಹಾಕ್ರಿ ಇಲ್ಲ ನನಗೆ ಕೊಡ್ರಿ ಅಂತ ನಾನೇನೇ ದುಡ್ಡು ಕೊಟ್ಟೋ ಇನ್ನೊಂದು ಕೊಟ್ಟೋ ಮಾಡಿದರೆ ನಾನು ಬದುಕೋದು ಸಾಕ್ಷಿ ನನ್ನನ್ನು ಇವಾಗ ಇರೋ ನನ್ನ ಮಕ್ಳಿಗೆ ಆ ಭಗವಂತನ ಬಸಪೇಶ್ಪುರ್ ನನ್ನೋದಿದ್ದರೆ ಅವ್ರು ತೋರಿಸ್ಬೇಕು ನೀವು ಜನಗಳು ನನ್ನ ಅಭಿಮಾನ ನಾನು ಏನಾದರೂ ಗಳಿಸಿದ್ದೀನಿ ನ್ಯಾರವಾಗಿ ಅಂತಂದರೆ ನೀವು ಅವ್ರಿಗೆ ಉತ್ತರ ಕೊಡಬೇಕು ಯಾಕಂತಂದರೆ ಒಂದು ನೋಟಿಸ್ ಕೊಡೋದು ಈ ಕೆಲಸಕ್ಕೆ ಬರ್ತ ಕೆಲಸ ನಾನು ಅದರಿಂದೇ ಓಡಾಡ್ಕೊಂಡು ಇರೋಕ್ಕಾಗಲ್ಲ ನಾನು ಏನನ್ನ ತಪ್ಪು ಮಾಡಿದರೆ ಹತ್ತು ಜನದಲ್ಲಿ ಕೂತಿ ಇಂತ ದುಡ್ಡು ತಿಂದ್ಬಿಟ್ಟಿದ್ಯಾ ಇಲ್ಲ ಇಂಥವ್ರಿಗೆ ಮೋಸ ಇನ್ನೊಂದು ಅಂತ ಇವನ್ ಕಥೆ ಹೇಳ್ತೀನಿ ಕೇಳಿದ್ರೆ ಇವ್ನು ರವಿ ಅವ್ನೆಲ್ಲ ಇವನು ಇವ್ನೊಂದು ಬೋಗಸ್ಸು ಆಮೇಲೆ ಅವ್ನಿಗೆ ಇನ್ನೊಬ್ನವ್ನ ಮಳವಳ್ಳಿ ಬೋಗಸ್ ಬೋರ ಅಂತ ಇವ್ ಕತೆಗಳ ಹೇಳ್ತೀನಿ ಕೇಳ್ರೆ ಅವ್ನು ಹೇಳ್ತಾನು ಒಂದೊಂದು ವಿಡಿಯಾಗ್ಳಾಗ ನಾನು ಇಲ್ದಿದ್ದಾಗ ಅವ್ನಕ ಯಾವ ಇದರಿಂದ ಕೊಟ್ಟವ್ರೆ ಸಮಯ ಕಲೆಕ್ಟ್ ಮಾಡಾಕ ಅವನಕ ಇವ್ರ ಯೋಗ್ಯತೆ ಇದ್ರೆ ಇವ್ನ ರವಿನೂ ಅವ್ನು ಇಡೀ ಕರ್ನಾಟಕದ ಜನತ ಮುಂದೆ ಬಂದು ತೋರ್ಸಲಿ ಅವನು ನಮ್ಗೆ ಇನ್ಸ್ಟಿಟ್ಯೂಟ್ ಇಂದ ನಮ್ಕ ಪರ್ಮಿಷನ್ ಕೊಟ್ಟವ್ರೆ ಅಂತ ಸೈಂಟಿಸ್ಟ್ಗಳು ರೋಡಲ್ಲೆಲ್ಲ ಬಂದಿರ್ತಾರ ಬಡವ್ರ ಮನೆನಲ್ಲಿ ನಲ್ಲಿ ಗುಟ್ಲಲ್ಲಿ ಇದ್ರೆ ಅದು ದನ ಆಗೋಲ್ಲ ಅಂತ ಹೇಳ್ತಾನೆ ಅವನ ಬಡವ್ರ ಕೈ ಹಿಡ್ದು ಕೋಟ್ಯಾಧೀಶ್ಪುರ್ ಮನೆಯವರೆಗೂ ಬಸವಣ್ಣನವನೇ ಇಂಥ ಅಲ್ಕಟ್ಟು ಕೆಲಸ ಮಾಡೋ ಅಂತ ಯಾರು ಹೇಳಿಲ್ಲ ಓರಿನ ಹಳ್ಳಿ ಕಾರ ದನ ಏನಾದರೂ ಉಳಿಬೇಕಂದ್ರೆ ಓರಿ ಸ್ಪರ್ಶ ಮಾಡಿ ಕರು ಹುಟ್ಟಿದ್ರೆ ಘನವಾಗಿ ಉಟ್ತದ ಹಿಂಗೆ ಏಕಲವಿನ ಮಗಳಿದು ಏಕೆಲ್ಲವಿನ ಕರುಗಳಿರ್ಬೋದು ಆಮೇಲೆ ನಮ್ಮ ಸಿಆರ್ ಸಭೆ ಇರ್ಬೋದು ನಮ್ಮ ಮೆಣಸುನಹಳ್ಳಿ ಅವರದು ರಾಮನಗರದವರ್ದು ಇಂಥದ್ದೇ ಅಂತದೇ ಅಂತಲ್ಲ ನಾನು ಬೈಕ್ ಬರೋ ಹೆಸರು ಎರಡು ಮೂರು ಹೇಳಿದ್ದೀನಿ ಇನ್ನೂ ಬೇಜಾನೆ ಬಲರಾಮ ಅಂತೆ ಒಂದೇ ಮನೆಯಲ್ಲಿ ನೆಲ್ಮಾನಲ್ದ ಹತ್ರ ಐವತ್ತು ವರಿ ಐತೆ ಅಲ್ವಾ ಇದು ತಳಿ ಅಭಿವೃದ್ಧಿ ಮಾಡೋ ಕೆಲಸ ಏನೋ ನಾವಿವತ್ತು ಹಳ್ಳಿ ಕಾರ್ ಹಳ್ಳಿ ಕಾರ ಹಳ್ಳಿಗೆ ಯಾವಾಗಲಿ ಎಲ್ಲಾದ್ರೂ ಕಾರ್ಯಕ್ರಮಕ್ಕೆ ಹೋಗಲಿ ಹಳ್ಳಿ ಧ್ವನಿ ಎತ್ತಿದ್ದೀರಾ ಬಂದಿದ್ದೀನ ನಾನು ಇಲ್ಲ ಬಿಗ್ ಬಾಸ್ ಮನೆ ಒಳಗೂನು ಇಡೀ ಕರ್ನಾಟಕದ ಜನತೆ ಅಕ್ಕಪಕ್ಕದ ಸ್ಟೇಟ್ ಅವ್ರನಿಂದ ಹಿಡ್ದು ಅಲ್ಲಿರೋ ಕಂಟೆಸ್ಟೆಂಟ್ ಸಮೇತವಾಗಿ ಜೈ ಹಳ್ಳಿಕಾರ್ ಅನ್ನೋರು ಅಲ್ವಾ ನಾನು ಸ್ವಾರ್ಥಕ್ಕೆ ಮಾಡ್ಕೊಂಡು ಬಂದನಾ ಜೈ ಹಳ್ಳಿಕಾರ್ ಒಡಿಯಾ ಅಂತ ಹೇಳ್ರಿ ಅಂತ ಹೇಳ್ಕೊಡ್ಬೋದಾಗಿತ್ತಲ್ಲ ನಾನು ಹಾಂ ಅವ್ರ ಪ್ರೀತಿ ಅಭಿಮಾನ ಕೊಟ್ರೆ ಇವನು ಟೀಕೆಗಳು ಇವನು ಇವ್ನ ಜೊತೆ ಇನ್ನವ್ರೆ ಅವ್ನು ಇನ್ನೊಬ್ನು ಇದು ಸಿಲ್ಲಿ ಯಾರೀ ಅವನು ಸಿಲ್ಲಿ ಅಂತ ನಮ್ಮ ಹುಡುಗರು ಒಂದು ವೀಡಿಯೋನ ಮಾಡಿಬಿಟ್ಟವ್ರಿ ನೋಡ್ರಿ ನಾನು ಸಿಲ್ಲಿ ಆದವಾಗ ಸಿಲ್ಲಿ ಹತ್ರಕ್ಕೆ ಬಂದಿದ್ಯಲ್ಲ ನೀನೇನು ಅಂತ ಜೋಕರ್ ರೀ ಆಗಿರ್ಬೇಕು ಅವಾಗ ನಾಲ್ಕಿನ ಮಾತಾಡೋ ಮಾತು ಅನ್ನ ತಿನ್ನೋ ಮಾತಿರ್ಬೇಕು ಏಳ್ ತಿನ್ನೋ ಮಾತು ಮಾತಾಡಬಾರ್ದು ಮೀಡಿಯಾ ಮುಂದೆ ಬಂದಿನಿ ಇದ್ದಾಗ ಅಲ್ವಾ ಇವ್ರು ಅನ್ನ ತಿನ್ನೋರೇ ಆಗಿದ್ರೆ ನಾನು ಒಳಗಡೆ ಇದ್ದವಾಗ ಹಳ್ಳಿಕಾರ ಸಮಾವೇಶ ಅಂತ ಮಾಡಿ ಹೊರ್ತೂರ್ ಸಂತೋಷ್ ಮಾತಾಡವ್ರೆ ಅಂದ್ರೆ ಅವಾಗ ನಿಮ್ಗೂ ಗೊತ್ತು ಹಳ್ಳಿಕಾರ ಅಂದ್ರೆ ಒರ್ತೂರ್ ಸಂತೋಷ ಅನ್ನೋದು ಅಲ್ವಾ ಹಳ್ಳಿಕಾರ ಸಮಾವೇಶ ಮಾಡಿದಾಗ ಒರ್ತೂರ್ ಸಂತೋಷ ಅಂತ ಎತ್ತಿದ್ಯಂದ್ರೆ ನೀನ್ ಆತ್ಮಕು ಬಂದ್ಬಿಡ್ತವ್ ಹಳ್ಳಿಕಾರ ಅಂದ್ರೆ ಹೊರ್ತೂರ್ ಸಂತೋಷನೇ ನಾವಲ್ಲ ಅಂತ ಅಲ್ವಾ ಯಾಕ ಹಳ್ಳಿ ಅಂತ ಅಂತಂದ ನನ್ನ ಧ್ವನಿ ಚೇಂಜ್ ಆಗ್ತದೆ ಗಟ್ಟಿಯಾಗಿ ಮಾತಾಡ್ತೀನಿ ಅಂದ್ರೆ ಮಾತಾಡ್ತೀನಿ ಬಿಟ್ಟು ಬಂದ್ರೆ ನೀವು ನೋಡಿದ್ರಪ್ಪ ಇಂಜೆಕ್ಷನ್ ಹಾಕೊಂಡು ಬಂದಿದ್ದು ನಾನು ಕಾರ್ಯಕ್ರಮಗಳವೆ ಹೋಗ್ಬೇಕು ಅಂತ ಇಂಥ ಮಾನ್ಗೆಟ್ ಬಾಳುಗಳು ಬಾಳಿಲ್ಲ ಕಮಿಟಿ ಕಾಯಿ ಒಂದು ಒಂದು ಅಂತ ಕರ್ಸಿದ್ರೆ ಏನು ಜಡ್ಜ್ಗಳಂತ ಕರ್ಸಿದ್ರೆ ಇವ್ರಿಗೆ ಬೇಕಾದವ್ರಿಗೆ ಕೊಡೋದ ಪ್ರೈಸ್ಗಳು ಆ ಮುಟ್ಲಿ ಬಸವೇಶ್ವರನ್ನ ಮಾಡಿಲ್ಲ ಅವರು ಅಂತ ಅಂದ್ಬಿಟ್ಟು ನಾವೆಲ್ಲಾದ್ರೂ ಆತ್ಮ ಮುಟ್ಕೊಂಡು ಹೇಳ್ತೀನಿ ಅವ್ರು ಯಾರನ್ನೋ ರೈತಕ್ಕೆ ಮೋಸ ಮಾಡಿರೋದು ಇದ್ರೆ ಅವ್ರು ತೋರಿಸ್ಬೋದು ಅಣ್ಣ ಇವತ್ತು ಲಕ್ಷಗಳು ಬರಬೇಕು ದುಡ್ಡು ನಾನು ಹೊರಗಳು ಹೇಳ್ತಾರೆ ಇವರು ಅವ್ರು ಯಾರ್ಯಾರು ಬಂದು ಮಾತಾಡೋರು ಅವ್ರು ದುಡ್ಡು ಅವ್ರ ಹತ್ರ ಐತೆ ಅದಕ್ಕೆ ಅವ್ರು ಬಂದು ಅವ್ರು ಪರವಾಗಿ ಮಾತಾಡ್ತಾರೆ ದುಡ್ಡು ಬಿಟ್ಬಿಡ್ತಾನೆ ಅಂತ ಅಂತ ಹೇಳ್ತಾರೆ